ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ಅಶೋಕ ಹೂವೇನು ಬರುತ್ತಲ್ಲ, ಅದರಿಂದ ಒಂದು ಸುಂದರವಾದ ಹಾರನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಅದರ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದ ಎಲ್ಲರಿಗಿಂತ ಮುಂಚಿತವಾಗಿ ತತ್ಕ್ಷಣವೇ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಒಂದು ಸುಂದರವಾಗಿ ಅಶೋಕ ಹೂವಿನಿಂದ ಹಾರನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಹೂಗಳನ್ನೆಲ್ಲ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು ಫಸ್ಟು. ಹೀಗೆ ಇದಿಷ್ಟು ಹೂವನ್ನ ನಾನು ಕಟ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಹೀಗೆ ಸೂಜಿಗೆ ದಾರಾನ ಹಾಕಿಟ್ಕೊಂಡಿದ್ದೀನಿ, ಎರಡು ಎಳೆ ಹಾಕಿದ್ದೀನಿ. ನೋಡಿ, ಫಸ್ಟು ಹೀಗೆ ಒಂದ್ಸಾರಿ ಒಂದು ಸೆಟ್ ಮಾಡಿಕೊಂಡು ತೋರಿಸ್ತೀನಿ. ನೋಡಿ, ಹೀಗೆ 4 ಹೂನ ಹೀಗೆ ತೊಗೊಂಡಿದ್ದೀನಿ. ಹೀಗೆ ಹೀಗೆ ಒಂದೊಂದೇ ಹೂನ ನಿಧಾನಕ್ಕೆ ಸೂಜಿಗೆ ಹಾಕ್ಕೋಬೇಕು. ನೆಕ್ಸ್ಟು ನೋಡಿ, ಇವಾಗ ಈ ಸೈಡ್ ಹಾಕಿದ್ವಲ್ಲ, ನೆಕ್ಸ್ಟು ಈ ಸೈಡಲ್ಲಿ 1, 2, 3, 4 ಈ ಕಡೆ ಆಯಿತು. ನೆಕ್ಸ್ಟ್ ಇನ್ನು ನೋಡಿ ಮತ್ತೆ ಈ ಕಡೆ 2 3 4. ಈಗ 3 ಕಡೆ ಆಯಿತು. ಮತ್ತು ಈ ಸೈಡ್ 1 2 3 4. ನೋಡಿ ಹೀಗೆ 4 ಈ ಕಡೆ, ಈ ಕಡೆ ಮತ್ತು ಈ ಕಡೆ, ಈ ಕಡೆ. ಏನಾದರೂ ಎಕ್ಸ್ಟ್ರಾ ಥರ ಬಂದರೆ ಹೀಗೆ ಕಟ್ ಮಾಡ್ಕೊಂಬಿಡ್ಬೇಕು. ನೋಡಿ ಹೀಗೆ ನಿಧಾನಕ್ಕೆ ಸೂಜಿಯಿಂದ ಹೀಗೆ ಎಳಿಬೇಕು. ಮತ್ತು ನೋಡಿ ಒಂದೊಂದೇ ಹೂನ ಹಾಕಿ ತೋರಿಸ್ತೀನಿ. 1 2 3 4. ಮತ್ತು ನೋಡಿ ಈ ಸೈಡು ಇಂಟು ಮಾರ್ಕಲ್ಲಿ 1 2 3 4. ನೋಡಿ ಫ್ರೆಂಡ್ಸ್, ಇವಾಗ ಆ ಕಡೆ ಆಯ್ತಲ್ವ. ಮತ್ತು ಈಗ ಈ ಕಡೆ 2 3 4. ಮತ್ತು ಈ ಕಡೆ ಆಯಿತು. ಇವಾಗ ಈ ಸೈಡ್ 1 ನೋಡಿ ಎರಡಾಯಿತು, 3 4. ನೋಡಿ, ಹೀಗೆ 4 ದಿಕ್ಕಿಗೂ 4 4 ಫ್ಲವರ್ಸ್ ಬರುತ್ತೆ. ಮತ್ತು ಹೀಗೆ ನಿಧಾನಕ್ಕೆ ಎಳ್ಕೋಬೇಕು. ನೋಡಿ, ಇಲ್ಲಿ ಬಂದ ತಕ್ಷಣ ಹೀಗೊಂದು ಸಲ ಸೆಟ್ ಮಾಡ್ಕೋಬೇಕು ಹೀಗೆ. ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. 1, 2, 3, 4. ತುಂಬ ದಪ್ಪ ಸೂಜಿ ತಗೋಬಾರ್ದು, ಯಾಕೆಂದರೆ ಇದು ತುಂಬ ತೆಳು ಇರುತ್ತಲ್ಲ, ಅದಕ್ಕೋಸ್ಕರ. ನೋಡಿ, ಮತ್ತೆ ಹೀಗೆ ಇಂಟು ಮಾರ್ಕಲ್ಲಿ 1, 2, 3, 4. ಮತ್ತು ಹೀಗೆ 1, 2, ಹೀಗೆ 4 ಆಯಿತು. ಮತ್ತು ನೆಕ್ಸ್ಟು ಈ ಕಡೆ 1, 2, 3, 4. ನೋಡಿ ಹೀಗೆ. ನೋಡಿ ಫ್ರೆಂಡ್ಸ್, ಹೀಗೆ 4 ದಿಕ್ಕಿಗೂ ಹೀಗೆ ಬರಬೇಕು. ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಸುತ್ತಲೂ ಹೂವು ಈ ರೀತಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟುದ್ದ ನಾನು ಮಾಡಿದ್ದೀನಿ. ಫೋಟೋಕ್ಕೆ ಹಾಕೋಕ್ಕೆಲ್ಲ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು 4 ದಿಕ್ಕಿಗೂ ಈ ರೀತಿ ರೌಂಡ್ ಶೇಪಲ್ಲಿ ಈ ರೀತಿ ಬರುತ್ತೆ, ಹೂವು ಸುತ್ತಲೂ ಬರುತ್ತೆ. ನೋಡಿ, ಹೀಗೆ ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಅಶೋಕ ಹೂವಿನ ದಂಡೆನ ಹೇಗೆ ಮಾಡೋದು ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಇದರಿಂದ ಸುಂದರವಾದ ಅಶೋಕ ಹೂವಿನ ದಂಡೆ ಮಾಡೋದು ಹೇಗೆ ಅಂತ ಗೊತ್ತಾಗತ್ತೆ. ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೂ ಮರಿಬೇಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye.